Hello friends, welcome to Bharati's Hobby. ಸ್ನೇಹಿತರೆ, ನಾನಿವತ್ತು green peas paneer ಮಾಡಿದ್ದೆ. ಸ್ನೇಹಿತರೆ, ಇದು ಎಷ್ಟು ರುಚಿಯಾಗಿತ್ತೆ ಅಂದರೆ ಮಧ್ಯಾಹ್ನದ ಊಟಕ್ಕೆ ಎಲ್ಲ ಖಾಲಿಯಾಗಿಬಿಡ್ತು. ನೋಡಿ, ನೋಡಿದ್ರೇ ತಿನ್ಬೇಕನ್ಸುತ್ತೆ ಅಲ್ವಾ? ನೀವು ಇದೇ ರೀತಿ ಮಾಡಿದ್ದಾದರೆ ಟೇಸ್ಟ್ ಆಗೋದಂತೂ ಗ್ಯಾರಂಟಿ. ಸ್ನೇಹಿತರೆ, ನೀವು ಕೂಡ ಇವತ್ತೇ ಮಾಡಿ, ಎಲ್ಲವೂ ಕೂಡ ಮನೆಯಲ್ಲಿರುವ ವಸ್ತುಗಳೇ. ಓಕೆ, ಗ್ರೀನ್ ಪೀಸ್ paneer ಮಸಾಲವನ್ನು ಹೇಗೆ ಮಾಡೋದಂತ ಒಮ್ಮೆ ನೋಡ್ಕೊಂಡ್ಬಿಡಿ. ಮೊದಲಿಗೆ ಸ್ಟವ್ ಮೇಲೆ ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ. ಆನಂತರ ನೋಡಿ, ದೊಡ್ಡದಾಗಿದ್ದರೆ ಮೂರು ಈರುಳ್ಳಿಯನ್ನು, ಚಿಕ್ಕದಾಗಿದ್ದರೆ ನಾಲ್ಕು ಈರುಳ್ಳಿಯನ್ನು ಕಟ್ ಮಾಡಿ ಕಡಾಯಿಗೆ ಹಾಕಿ. ಈರುಳ್ಳಿ ಸ್ವಲ್ಪ ಬಾಡುವವರೆಗೂ ಫ್ರೈ ಮಾಡ್ತಾನೆ ಇರಿ. ಆನಂತರ ಅದಕ್ಕೆ ಎಂಟತ್ತು ಗೋಡಂಬಿಯನ್ನು ಹಾಕಿ. ಮತ್ತೆರಡು ಚಕ್ಕೆ ಪೀಸ್ಗಳನ್ನು ಕೂಡ ಈಗಲೇ ಸೇರಿಸಿ. ಆನಂತರ ಒಂದು ಸ್ಪೂನು ಕೊತ್ತಂಬರಿ ಬೀಜವನ್ನು ಕೂಡ ಇಲ್ಲಿ ಹಾಕಿ, ಅಂದರೆ ಧನಿಯಾವನ್ನು ಈಗಲೇ ಸೇರಿಸಿ. ಅದರ ನಂತರ ಅರ್ಧ ಸ್ಪೂನು ಜೀರಿಗೆಯನ್ನು ಸೇರಿಸಿ. ಓಕೆ, ಇವಿಷ್ಟೇ ಮಸಾಲ ಸಾಮಾನುಗಳು. ಈಗ ಜೀರಿಗೆ ಮತ್ತು ಧನಿಯಾ ಹಾಗೆ ಚಕ್ಕೆ ಘಮ ಘಮ ಅಂತ ಪರಿಮಳ ಬರುವವರೆಗೂ ಫ್ರೈ ಮಾಡಿ. ಆನಂತರ ದೊಡ್ಡದಾಗಿದ್ದರೆ ಎರಡು, ಇಲ್ಲಾದರೆ ಚಿಕ್ಕದಾಗಿದ್ದರೆ ಮೂರು ಟೊಮೆಟೊವನ್ನು ಕಟ್ ಮಾಡಿ ಈ ಕಡಾಯಿಗೆ ಸೇರಿಸಿ. ನೋಡಿ, ಇಲ್ಲಿ ಟೊಮೆಟೊ ಪೀಸ್ಗಳು ಸ್ವಲ್ಪ ಸಾಫ್ಟ್ ಆಗುವವರೆಗೂ ಫ್ರೈ ಮಾಡ್ತಾನೆ ಇರಿ. ನೋಡಿ ಫ್ರೆಂಡ್ಸ್, ಈಗ ನಾನು ಹೇಳಿದ ಹಾಗೆ ಟೊಮೆಟೊ ಸಾಫ್ಟ್ ಆಗಿದೆ. ಸೊ ನಾನೀಗ ಸ್ಟವಿಂದ ಪಾತ್ರೆಯನ್ನು ಕೆಳಗಿಡ್ತಾ ಇದ್ದೇನೆ. ಇದನ್ನು ಹಾಗೆ ಬಿಸಿ ಆಗಲಿಕ್ಕೆ ಬಿಡಿ. ಸ್ನೇಹಿತರೆ, ನಾನಿವತ್ತು green peas paneer masala ಮಾಡಬೇಕಂತ ಪ್ಲ್ಯಾನ್ ಮಾಡಿ ನಿನ್ನೆ ಗ್ರೀನ್ ಪೀಸನ್ನು ಹುಡುಕಿದರೆ ಮಾರ್ಕೆಟ್ನಲ್ಲಿ ಸಿಗಲಿಲ್ಲ. ಸೊ ಮನೆಯಲ್ಲಿರುವ ಗ್ರೀನ್ ಬಟಾಣಿಯನ್ನೇ ನಿನ್ನೆ ರಾತ್ರಿ ನೆನೆಸ್ಬಿಟ್ಟು ಅದನ್ನೀಗ ಗಟ್ಟಿಯಾಗಿ ಬೇಯಿಸ್ಕೊಂಡಿದ್ದೇನೆ. ನೋಡಿ, ಅದು ಈಗ ಫ್ರೆಶ್ ಗ್ರೀನ್ ಪೀಸ್ ಥರನೇ ಆಗಿದೆ. ಜಸ್ಟ್ ಹಿಚುಕಿದ್ರೆ ಮಾತ್ರ ಒಡೆಯುತ್ತೆ. ಸೊ ಫ್ರೆಂಡ್ಸ್, ನೀವು ಕೂಡ ಇದೇ ರೀತಿ ಗಟ್ಟಿಯಾಗಿ ಬೇಯಿಸ್ಕೊಳ್ಳಿ. ಓಕೆ, ಇದನ್ನೀಗ ಸೈಡ್ಗೆ ಇಡೋಣ. ಈಗ ನೋಡಿ ಫ್ರೆಂಡ್ಸ್, ಈರುಳ್ಳಿ ಟೊಮೆಟೊ ಮಿಶ್ರಣ ಈಗ ಕೂಲಾಗಿದೆ. ಅದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಎಲ್ಲವೂ ಕೂಡ ಮಿಕ್ಸಿ ಜಾರಿಗೆ ಹಿಡಿಯುವುದಿಲ್ಲ, ಅರ್ಧವನ್ನು ಈಗ ಹಾಕ್ಕೊಳ್ತಾ ಇದ್ದೇನೆ. ಓಕೆ, ಈಗ ನೋಡಿ ಫೈನ್ ಪೇಸ್ಟ್ ಆಯಿತು. ಅದನ್ನು ಒಂದು ಬೌಲ್ಗೆ ಹಾಕಿಬಿಟ್ಟು ಈಗ ಮತ್ತರ್ಧ ಉಳಿದದ್ದನ್ನು ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ಸ್ವಲ್ಪವೇ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ರುಬ್ಬಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ಓಕೆ, ನೋಡಿ ಅದು ಕೂಡ ಈಗ ಪೇಸ್ಟ್ ಆಯಿತು. ಅದೇ ಬೌಲಿಗೆ ವರ್ಗಾಯಿಸ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಗ್ರೀನ್ ಪೀಸ್ ಮಸಾಲೆಗೆ ಬೇಕಾದ ಮಸಾಲೆ ಅರ್ಧದಷ್ಟು ರೆಡಿ ಆಯಿತು. ಈಗ ಸ್ಟವ್ ಮೇಲೆ ಕಡಾಯಿ ಇಟ್ಟು ಅದಕ್ಕೆ ಒಂದು ಸ್ಪೂನು ತುಪ್ಪವನ್ನು ಹಾಕ್ತಾ ಇದ್ದೇನೆ.
ಆನಂತರ ತೆಗೆದಿಟ್ಟ ಇನ್ನೂರು ಗ್ರಾಮ್ paneer ಪೀಸ್ಗಳನ್ನು ಅದಕ್ಕೆ ಸೇರಿಸ್ತಿದ್ದೇನೆ. ಸ್ನೇಹಿತರೆ, don't do the deep fry, just ಬಿಸಿ ಮಾಡಿ ಸಾಕು. ಇಲ್ಲಿ ನೀವು ಕೆಂಪಗಾಗುವವರೆಗೆ ತೆಗೆದುಕೊಳ್ಬೇಕಾದ ಅಗತ್ಯ ಇಲ್ಲ. ಸಾಮಾನ್ಯವಾಗಿ paneer ಗ್ರೀನ್ ಮಸಾಲೆಗೆ ಹಸಿ ಪನ್ನೀರನ್ನೇ ಹಾಕ್ತಾರೆ. ಈ ರೀತಿ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡಿದರೆ ತುಂಬ ಟೇಸ್ಟಿ ಆಗುತ್ತೆ. ಸ್ವಲ್ಪ ಬಿಸಿ ಆದ ಕೂಡ ತೆಗೆದು ಹಾಕ್ಬಿಡಿ. ನೋಡಿ, ನಾನು ಕೂಡ ಈಗ ತೆಗೆದು ಹಾಕ್ತಾ ಇದ್ದೇನೆ. ಓಕೆ, ತವಾದಲ್ಲಿ ತುಪ್ಪ ಖಾಲಿಯಾಗಿದ್ದರೆ ಮತ್ತೆ ಒಂದು ಸ್ಪೂನು ತುಪ್ಪವನ್ನು ಹಾಕ್ಕೊಳ್ಳಿ. ಈ ಕಡಾಯಿಗೆ ಈಗ ಒಂದು ಸ್ಪೂನು ಸೋಂಪು ಕಾಳನ್ನು ಹಾಕಿ. ಸೋಂಪು ಕಾಳನ್ನು ಚೆನ್ನಾಗಿ ಫ್ರೈ ಮಾಡಿ. ಆನಂತರ ಈ ಕಡಾಯಿಗೆ ಎರಡು ಪಲಾವ್ ಎಲೆಗಳನ್ನು ಹಾಕಿ. ಈಗ ಒಂದೂವರೆ ಸ್ಪೂನು ಅಚ್ಚ ಮೆಣಸಿನ ಪೌಡ್ರನ್ನು ಹಾಕಿ. ಆನಂತರ ಒಂದು ಕಾಲು ಸ್ಪೂನ್ಗಿಂತಲೂ ಕಡಿಮೆ ಅರಿಶಿನದ ಪೌಡ್ರನ್ನು ಸೇರಿಸಿ. ಇವೆಲ್ಲ ತುಪ್ಪದಲ್ಲಿ ಲೋ ಫ್ಲೇಮ್ನಲ್ಲಿ ಫ್ರೈ ಆಗುತ್ತಿದ್ದಂತೆ ಮಾಡಿಟ್ಟ ಮಸಾಲೆಯನ್ನು ಇದೇ ಕಡಾಯಿಗೀಗ ಸೇರಿಸಬೇಕು. ಓಕೆ ಫ್ರೆಂಡ್ಸ್, ಈಗ ಈ ಮಸಾಲೆಯನ್ನು ಇದರಲ್ಲಿ ಸರಿಯಾಗಿ ಮಿಕ್ಸ್ ಮಾಡಿ. ಹಾಗೆ ಇದಕ್ಕೆ ನೀರನ್ನು ಸೇರಿಸಬೇಡಿ. ಬಿಸಿಯಾಗುವವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಒಂದೆರಡು ಕುದಿಯುವ ಗುಳ್ಳೆಗಳು ಬರಲಿ. ಆನಂತರ ಇದಕ್ಕೆ ನೀರು ಸೇರಿಸಿ ನಿಮಗೆ ಬೇಕಾದ ದಪ್ಪಕ್ಕೆ ಮಾಡಿಕೊಳ್ಳಿ. ಹಾಗೆ ನೋಡಿ, ತೆಗೆದಿಟ್ಟ ಪನ್ನೀರನ್ನು ಕೂಡ ಇದಕ್ಕೆ ಸೇರಿಸಿಬಿಡಿ.
ನೋಡಿ ಫ್ರೆಂಡ್ಸ್, ಬಾಯ್ಲ್ ಆಗುತ್ತಿರುವ ಮಸಾಲೆಗೆ ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಹಾಗೆ ಒಂದು ಸ್ಪೂನ್ ಉಪ್ಪನ್ನು ಕೂಡ ಸೇರಿಸಿಬಿಡಿ.
ಆನಂತರ ನೋಡಿ ಫ್ರೆಂಡ್ಸ್, ಈ ಕಸೂರಿ ಮೇಥಿಯನ್ನು ಹಾಕಲೇಬೇಕು, ತುಂಬ ಟೇಸ್ಟಿಯಾಗುತ್ತೆ. ಆನಂತರ ಎರಡು ಸ್ಪೂನು ಕ್ರೀಮನ್ನು ಸೇರಿಸಿ, ಅಂದರೆ ಹಾಲಿನ ಕೆನೆಯನ್ನು ಇಲ್ಲಿ ಸೇರಿಸಬೇಕು. ಇದರಿಂದ ಬಾಯಿ ಚಪ್ಪರಿಸುವಂತಹ paneer masala ರೆಡಿಯಾಗುತ್ತೆ. ಸ್ನೇಹಿತರೆ, ಈ paneer masala ತುಂಬ ಟೇಸ್ಟಿಯಾಗಿತ್ತು. ನೀವು ಕೂಡ ಇವತ್ತೇ ಮಾಡಿ. ಏನು ಹೊರಗಡೆಯಿಂದ ತರುವ ಅಗತ್ಯನೇ ಇಲ್ಲ, ಎಲ್ಲ ಮನೆಯಲ್ಲಿರೋ ವಸ್ತುಗಳೇ. Paneer ಒಂದು ತಂದುಕೊಂಡ್ರೆ ಸಾಕು. ಹಾಲಿದ್ದರೆ ನೀವು ಕೂಡ ಮನೆಯಲ್ಲಿ ಪನ್ನೀರನ್ನು ತಯಾರಿಸ್ಕೊಂಡು ಇವತ್ತೇ ಮಾಡಿಬಿಡಿ. ಈ paneer ಮಸಾಲೆಯನ್ನು ನೀವು ಸರಿಯಾಗಿ ನೋಡಿಕೊಂಡ್ರೆ, ಇದೇ ರೀತಿ ಮಾಡಿದರೆ ಟೇಸ್ಟಿ ಆಗೋದಂತೂ ಗ್ಯಾರಂಟಿ. ಇಷ್ಟು ಭರವಸೆಯಿಂದ ನಾನು ನಿಮಗೆ ಹೇಳ್ತಾ ಇದ್ಮೇಲೆ ನೀವು ಇದನ್ನು ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ. ಖಂಡಿತ ಅವರು ಕೂಡ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾರೆ.